ఎలా నన్న అలిమారి బంధుగ్గే ఈ నిమ్మ మగడ హృదయపూర్వక నమస్కార అందరికీ మీ ఇంటి ఆడపడిచి నమస్కారం తగ్గేసుకుంటూ ఒకసారి నాతో బాబాసాహెబ్ అంబేద్కర్ తిరుగుతమ్మా बाबा साहेब जय बाबा साहेब की जय भी जय भीम जय संविधान जय संविधान जय अलमारी जय अलमारी जय अलमारी जय अलमारी जय अलमारी धन्यवाद ನಾನ್ ಟೆಸ್ಟ್ ಮಾಡ್ಕೊಳ್ತಾ ಇದ್ದೆ ಧ್ವನಿ ಇನ್ನೂ ವರ್ಕ್ ಮಾಡ್ತಾ ಇದೆಯಾ ಅಂತ ಯಾಕಂದ್ರೆ ಚಾರ್ಜ್ ಇಲ್ಲ ಫುಲ್ ಲೋ ಆಗ್ಬಿಟ್ಟಿದೆ ಬೆಳಗ್ಗೆಯಿಂದ ನೈಂಟಿ ಪರ್ಸೆಂಟ್ ಒಂದೇ ಸಬ್ಜೆಕ್ಟ್ ಇದುವರೆಗೂ ನಮ್ಮ ಚಲಪತಿ ಅಣ್ಣ ಏನ್ ಹೇಳಿದ್ರು ಮತ್ತೆ ನಮ್ಮ ಸಂಪನ್ಮೂಲ ವ್ಯಕ್ತಿಗಳಾಗಿರ್ತಕ್ಕಂತ ಅನಂತಕುಮಾರ್ ಸರ್ ಏನ್ ಹೇಳಿದ್ರು ಅದೇ ವಿಚಾರವನ್ನೇ ಮಾಲೂರು ಬಂಗಾರಪೇಟೆ ಕೆಜಿಎಫ್ ಈಗ ಮುಳುಬಾಗ್ಲು ಮೂರು ನಾಲ್ಕು ತಾಲೂಕುಗಳಲ್ಲಿ ನಾವು ಚರ್ಚೆ ಮಾಡ್ತಾ ಇದ್ದೀವಿ ಕಾರ್ಯಕ್ರಮ ಪ್ರಾರಂಭ ಆಗ್ತಿದ್ದಂಗೆ ದೊಡ್ಡ ಹಾರತ ನನ್ಗೆ ಹಾಕಿದ್ರಿ ನೀವೆಲ್ಲ ದೊಡ್ಡ ಹಾಕಿದ್ರಿ ಅಂದ್ರೆ ನನ್ಗೆ ಎಚ್ಚರಿಕೆ ನೀವು ಕೊಟ್ಟಿದ್ದು ಹೌದಲ್ಲ ದೊಡ್ಡ ಜವಾಬ್ದಾರಿ ಗುರುತರ ಜವಾಬ್ದಾರಿಯನ್ನ ನಿಮ್ಮ ಹೆಗಲ ಮೇಲೆ ಹಾಕ್ತಾ ಇದ್ದೀವಿ ಸಮಸ್ತ ಅಲೆಮಾರಿಗಳ ತಾಯಿ ನೀವು ನಾವು ನಿಮ್ ಮಡ್ಲ ಬಂದ್ ಸೇರಿದೀವಿ ನೀವು ದಾರಿ ತೋರಿಸಿ ಬೆಳಕು ಕೊಡಿ ಈ ಸಮಾಜದ ಮುಖ್ಯ ಮಹಿಳೆಯಲ್ಲಿ ನಾವು ಬದುಕಲಿಕ್ಕೆ ಅವಕಾಶ ಮಾಡ್ಕೊಡಿ ಅನ್ನೋ ಒಂದು ಗುರುತರ ಜವಾಬ್ದಾರಿಯನ್ನ ನೀವು ನನ್ನ ಹಿಡ್ಲ ಮೇಲೆ ಹಾಕಿದ್ದೀರಿ ಅಂತ ನಾನು ಭಾವಿಸ್ತೇನೆ ಖಂಡಿತವಾಗ್ಲು ನನ್ ಕುತ್ಕೊಂಡು ಮಾತಾಡ್ಬೋದಾ ಸ್ವಲ್ಪ ಟಯರ್ಡ್ ಆಗಿದೆ ನಾನು ನಮ್ಮ ಪಕ್ಷ ಇದು ರಾಜಕೀಯ ವೇದಿಕೆ ಅಲ್ಲ ಆದ್ರೆ ನಡೆದ ಬಂದ ದಾರಿ ಹತ್ತಿದ ಹೇಣಿಯನ್ನ ಯಾವತ್ತೂ ಒಲಿದಾರ್ದು ಅಂತ ಹೇಳ್ತಾರೆ ಇವತ್ತು ನಾನೇನಾದ್ರೂ ಈ ಸ್ಥಾನದಲ್ಲಿ ನಮ್ಮ ಸಮುದಾಯದ ನನ್ನ ತಾಯಿ ತಂದೆಯರ ಸಮಸ್ಯೆಯನ್ನ ಬಗೆಹರಿಸಲಿಕ್ಕೆ ಬಂದು ಕೂತಿದ್ದೀನಿ ಅಂದ್ರೆ ಅದಕ್ಕೆ ಕಾರಣ ನನ್ನ ಕಾಂಗ್ರೆಸ್ ಪಕ್ಷ ಅಂತ ನಾನು ಹೆಮ್ಮೆಯಿಂದ ಹೇಳ್ಕೊಳ್ಲಿಕ್ಕೆ ಇಚ್ಛೆ ಪಡ್ತಾ ಅಷ್ಟೇ ಅಲ್ಲ ನಮ್ಮ ಸರ್ಕಾರದ ಮಾನ್ಯ ಮುಖ್ಯಮಂತ್ರಿಗಳ ಸಿದ್ದರಾಮಯ್ಯ ಮಾನ್ಯ ಉಪಮಂತ್ರಿ ಮಂತ್ರಿಗಳಾಗಿರ್ತಕ್ಕಂಥ ಡಿಕೆ ಶಿವಕುಮಾರ್ ಸಾಹೇಬ್ರು ಹಾಗೂ ನಮ್ಮ ಹಿರಿಯ ನಾಯಕರಾಗಿರ್ತಕ್ಕಂಥ ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬ್ರು ಅವ್ರಿಗೆ ಈ ಸಂದರ್ಭದಲ್ಲಿ ನಾನು ಶ್ಲಾಘನೆಯನ್ನ ಮಾಡ್ತೀನಿ ಅಭಿನಂದನೆಯನ್ನ ಹೇಳ್ತೇನೆ ಅಷ್ಟೇ ಅಲ್ಲ ನನ್ನ ಈ ಸ್ಥಾನಮಾನಗಳಿಗೆ ನಿಮ್ಮ ಕೂಗು ನಿಮ್ಮ ಅಳಲು ನೂರಾರು ವರ್ಷದಿಂದ ಏನು ನೀವು ಒಂದು ಅಂತಃಕರಣದಲ್ಲಿ ನೀವು ಅರಿತಾ ಇದ್ದೀರಾ ಯಾರಿಗೂ ಹೇಳ್ಕೊಳ್ಳೋ ಕಾಲದಲ್ಲೇ ನೀವು ಧ್ವನಿ ಇಲ್ಲದವರಾಗಿ ನೀವು ನೊಂದಿದ್ದೀರ ಆ ಒಂದು ಧ್ವನಿ ನನಗೆ ಈ ಸ್ಥಾನ ಕೂರಿಸಿದೆ ಅಂತ ನಾನು ಈ ಸಂದರ್ಭದಲ್ಲಿ ನಾನು ನೆನಪಿಸಿಕೊಳ್ತೇನೆ ನನಗೆ ಮೊದಲನೇದಾಗಿ ಮಾನ್ಯ ಮುಖ್ಯಮಂತ್ರಿಗಳು ಕರ್ನಾಟಕ ಸಾಂಬಾರು ಪದಾರ್ಥ ಅಭಿವೃದ್ಧಿ ಮಂಡಳಿಗೆ ನಿಗಮ ಮಂಡಳಿಗೆ ಅಧ್ಯಕ್ಷನ ಮಾಡ್ತಾರೆ ಆ ಸಂದರ್ಭದಲ್ಲಿ ಅದೊಂದು ಕಮರ್ಷಿಯಲ್ ಕಾರ್ಪೊರೇಷನ್ ನಮ್ಗೆಲ್ಲ ಗೊತ್ತಿದೆ ಏಲಕ್ಕಿ ಚಕ್ಕೆ ಲವಂಗ ಮೆಣಸು ಆಮೇಲೆ ಅರೇಕಾನೆಟ್ಟು ಶುಂಠಿ ಅಡಿಕೆ ಶುಂಠಿ ಈ ಎಲ್ಲ ವ್ಯಾಪಾರ ಮಾಡೋದು ಯಾರು ಬಡ ರೈತ್ರ ಇಲ್ಲ ಅಲ್ಲ ದೊಡ್ಡ ದೊಡ್ಡ ಶ್ರೀಮಂತ ರೈತರೇ ಮಾಡೋದು ಬಡವರಿಗೆ ಅಷ್ಟೊಂದು ಸಾಮರ್ಥ್ಯ ಇಲ್ಲ ಅಂತ ಒಂದು ನಿಗಮಕ್ಕೆ ನನ್ನನ್ನ ಚೇರ್ಮನ್ ಮಾಡಿದ್ರು ನಾನು ಸರಿ ಆಯಿತು ಅಂತ ಒಪ್ಕೊಂಡಿದ್ದೆ ಆ ಸಂದರ್ಭದಲ್ಲಿ ಇದೇ ನಮ್ಮ ಆನಂದ್ ಕುಮಾರ್ ಏಕಲವ್ಯ ಅವರು ಮತ್ತು ಇನ್ನಷ್ಟು ಅಲೆಮಾರಿ ಸಮುದಾಯದ ನನ್ನ ಸಹೋದರರು ಸಂಘಟನೆಯ ಹೋರಾಟಗಾರರು ನನ್ನ ಹತ್ರ ಬಂದು ಒತ್ತಾಯ ಮಾಡ್ತಾರೆ ಮೇಡಮ್ ತಾವು ಕೂಡ ಅಲೆಮಾರಿ ಸಮುದಾಯದ ಹೆಣ್ಮಗಳಿದ್ದೀರಿ ಇವತ್ತು ಇಡೀ ರಾಜ್ಯದಲ್ಲೇ ಅಲ್ಲ ಇಡೀ ದೇಶದಲ್ಲೇ ಯಾವ ಒಬ್ಬ ಪ್ರತಿನಿಧಿಗಳು ಕೂಡ ನಮ್ಮ ರಾಜಕೀಯ ಪ್ರತಿನಿಧಿಗಳು ಇಲ್ಲ ಒಬ್ಬ ಜಿಲ್ಲಾ ಪಂಚಾಯಿತಿ ಅಧ್ಯಕ್ಷರಿಲ್ಲ ಶಾಸಕರಿಲ್ಲ ಎಂಪಿ ಕೂಡ ಇಲ್ಲ ಇಂತಹ ಒಂದು ಸಂದರ್ಭದಲ್ಲಿ ಒಂದೇ ಒಂದು ಅವಕಾಶ ಅಂದ್ರೆ ನೀವು ನಮ್ಗೆ ಒಂದೇ ಒಂದು ಆಶಾ ಕಿರಣ ಅಂದ್ರೆ ನೀವೇ ನಮ್ಗೆ ಹಾಗಾಗಿ ನೀವು ನಮ್ಮದೇ ಆದ ಒಂದು ನಿಗಮ ಇದೆ ಕರ್ನಾಟಕ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡಗಳ ಅಲೆಮಾರಿ ಅಭಿವೃದ್ಧಿ ನಿಗಮ ದಯಮಾಡಿ ನೀವು ಅಲ್ಲಿ ಬಂದು ನಮ್ಮ ಅಳಲನ್ನ ನೀವು ಕೇಳಬೇಕು ನಮ್ಮ ಧ್ವನಿಯಾಗಿ ನೀವು ಸರ್ಕಾರಕ್ಕೆ ನಮ್ಮ ಸಮಸ್ಯೆಗಳನ್ನ ಕುಂದು ಕೊರತೆಗಳನ್ನ ಸರ್ಕಾರಕ್ಕೆ ಗಮನಕ್ಕೆ ತಗೊಂಡ್ಬಂದು ಒತ್ತಾಯ ಹೋಗಿ ನಮ್ಮ ಬೇಡಿಕೆಗಳನ್ನ ಈಡೇರಿಸಬೇಕು ಅಂತ ನಮ್ಮನ್ ಕೇಳ್ಕೊಂಡ್ರು నన్ను విజయణ మాట్లాడతాను జాతి వ్యవస్థ బాదో ఘర్షణ గొప్ప అంతేనే నూ కూడా నేను భద్రవతీయ మైసూర్ పేపర్ మిల్ కార్ఖా హివు ఆ మైసూర్ పేపర్ మిల్ నేను ఒప్పుడు కార్మికర మనం తంది కె జి గోపాల్ అంత అవు దశయందో నాయకత్వ గుణ ఇట్ క్రీడాపట ಅಷ್ಟೇ ಅಲ್ಲ ಒಬ್ರು ಮಹಾನ್ ಕಳವೇ ಇದ್ರು ಅಂತ ಕೂಡ ನಾನು ಹೆಮ್ಮೆಯಿಂದ ಹೇಳ್ಕೊಳ್ಲಿಕ್ಕೆ ಇಷ್ಟಪಡ್ತೇನೆ ಯಾಕಂತಂದ್ರೆ ಅಲೆಮಾರಿಗಲ್ ರಕ್ತದಲ್ಲೇ ಬಂದಿದೆ ಕಲೆ ಅಲ್ವಾ ಅಲೆಮಾರಿಗಲ್ ರಕ್ತದಲ್ಲೇ ಸಾಂಸ್ಕೃತಿಕ ಧಾರ್ಮಿಕ ಕಲೆ ಆಚಾರ ವಿಚಾರಗಳು ನಾವು ರಾಯಭಾರಿಗಳು ಈ ದೇಶದ ರಾಯಭಾರಿಗಳು ನನಗೂ ಎಲ್ಲೋ ಜಾತಿ ವ್ಯವಸ್ಥೆ ಬಗ್ಗೆ ನನಗೆ ನನ್ನ ತಂದೆಯವರು ಅರಿವು ಮೂಡಿಸಿರ್ಲಿಲ್ಲ ಅವ್ರು ಹೋರಾಟ ಮಾಡ್ತಾ ಇದ್ರು ಯಾಕಂತಂದ್ರೆ ಎಲ್ಲ ಅವಕಾಶಗಳನ್ನ ಎಲ್ಲ ಸೌಲಭ್ಯಗಳನ್ನ ಕೊಟ್ಟಿದ್ರು ಆದ್ರೆ ನನ್ನ ಕಾಂಗ್ರೆಸ್ ಪಕ್ಷ ಒಂದು ಅವಕಾಶ ಕೊಡುತ್ತೆ ನಮಗೆ ಮಾನ್ಯ ರಾಹುಲ್ ಗಾಂಧಿ ಅವರು ಇಡೀ ರಾಜ್ಯದಲ್ಲಿ ಒಬ್ಬ ಮಹಿಳೆಯನ್ನ ಜಿಲ್ಲಾ ಕಾಂಗ್ರೆಸ್ನ ಪರಿಶಿಷ್ಟ ಜಾತಿಯ ವಿಭಾಗದ ಅಧ್ಯಕ್ಷರನ್ನ ಮಾಡಬೇಕು ಅನ್ನೋ ಒಂದು ಪ್ರಸ್ತಾವನೆಯನ್ನ ರಾಜ್ಯ ಸರ್ಕಾರಕ್ಕೆ ಕೊಡ್ತಾರೆ ರಾಜ್ಯ ನಮ್ಮ ಪಕ್ಷದ ಸಮಿತಿಗೆ ಕೊಡ್ತಾರೆ ಆ ಸಂದರ್ಭದಲ್ಲಿ ನಮ್ಮ ಸಹೋದರ ಸಮುದಾಯದ ವ್ಯಕ್ತಿ ಇವತ್ತು ನೆನಪಿಸ್ಕೊಳ್ಬೇಕು ಅವರು ದಿವಂಗತರಾಗಿದ್ದಾರೆ ಮಾಜಿ ಎಂ ಎಲ್ ಸಿಗಳು ಮಾಜಿ ಸಭಾಧ್ಯಕ್ಷರ ಪುತ್ರರು ಆದಂತಹ ದಿವಂಗತ ಎನ್ ಮಂಜುನಾಥ್ ಸಾಹೇಬರು ಅವರು ನಮ್ಮ ಸಹೋದರ ಸಮುದಾಯವಾದಂತ ಮಾದಿಗ ಸಮುದಾಯದವರು ಅವರು ಸಹ ಬಹಳ ಇಚ್ಛಾಶಕ್ತಿಯಿಂದ ಈ ರೀತಿ ಸಣ್ಣ ಸಣ್ಣ ಅವಕಾಶ ಹಂಚಿದ್ರು ಸಮುದಾಯವನ್ನು ಹುಡುಕಿ ಅವರ ಒಂದು ಕಮಿಟಿನಲ್ಲಿ ಕೆಪಿಸಿಸಿ ಪರಿಶಾಷ್ಟ ಜಾತಿ ವಿಭಾಗದಲ್ಲಿ ಅವಕಾಶವನ್ನು ಕಲ್ಪಿಸಿಕೊಡ್ತಾ ಇದ್ರು ನೆನಪಿಸ್ಕೋಬೇಕು ನಾವು ಈ ಸಂದರ್ಭದಲ್ಲಿ ನಾನು ಸಂಚಾಲಕಿಯಾಗಿದ್ದೆ ರಾಜ್ಯ ಸಮಿತಿನಲ್ಲಿ ಒಬ್ಬ ಅಲೆಮಾರಿ ಜನಾಂಗದ ಹೆಣ್ಮಗಳು ಇವರಿಗೆ ಅವಕಾಶ ಮಾಡಿಕೊಟ್ರೆ ಎಲ್ಲ ಸಾಮರ್ಥ್ಯ ಇದೆ ನಿಭಾಯಿಸ್ಕೊಂಡು ಹೋಗ್ತಾರೆ ಅನ್ನೋ ಒಂದು ಪ್ರಸ್ತಾವನೆಯನ್ನ ನಮ್ಮ ಎ ಸಿ ಸಿ ರಾಷ್ಟ್ರ ಸಮಿತಿಗೆ ಕಳ್ಸಿಕೊಟ್ರು ರಾಹುಲ್ ಗಾಂಧಿ ಅವರು ಇನ್ನೊಂದ್ ಇಲ್ದಲೆ ಅದನ್ನ ಆರ್ಡರ್ ಇಶ್ಯೂ ಮಾಡಿ ಅಂತ ನಮ್ಮ ರಾಜ್ಯದ ಅಧ್ಯಕ್ಷರಿಗೆ ಒಂದು ಸಂದೇಶವನ್ನ ಕೊಟ್ರು ಆ ಸಂದೇಶವನ್ನ ರಾಷ್ಟ್ರೀಯ ಪರಿಶಿಷ್ಟ ಜಾತಿ ವಿಭಾಗದ ಅಧ್ಯಕ್ಷರಾದಂತ ಕೆ ರಾಜ ಅವರು ತಗೊಂಡ್ ಬರ್ತಾರೆ ಆ ನಂತರ ನಮ್ಮ ಜಿಲ್ಲೆಯ ಅಂದಿನ ಶಿಕ್ಷಣ ಸಚಿವರಾದಂತ ಕಿಮ್ಮನ ರತ್ನಕರ್ ಅವರು ಅಪ್ರೂವಲ್ ಮಾಡಿ ಆ ನಂತರ ನಮ್ಮ ಜಿ ಪರಮೇಶ್ವರ್ ಅವರು ಇವತ್ತು ಹೋಮ್ ಮಿನಿಸ್ಟರ್ ಇದ್ದಾರೆ ಅವರು ನೆನಪಿಸ್ಕೋಬೇಕು ಸಿ ಕೆಪಿಸಿಸಿ ಅಧ್ಯಕ್ಷರು ಪಲ್ಲವಿ ಅಂತ ಹೆಣ್ಣು ಮಗಳಿಗೆ ಸೂಟಬಲ್ ಪದವಿ ಇದು ಖಂಡಿತ ನಿರ್ವಹಣೆ ಮಾಡ್ತಾರೆ ನಮಗೆ ನಂಬಿಕೆ ಇದೆ ಈ ಕೂಡಲೇ ಅವ್ರಿಗೆ ಆದೇಶವನ್ನು ಮಾಡಿ ಅಂತ ಅಪ್ರೂವ್ ಕಳಿಸ್ತಾರೆ ನೂರ ಒಂದು ಪರಿಶಿಷ್ಟ ಜಾತಿಗಳನ್ನು ಒಳಗೊಂಡಂತ ಜಿಲ್ಲೆಯ ಒಂದು ಸಮಿತಿಯ ಅಧ್ಯಕ್ಷೆಯಾಗಿ ಪ್ರಪ್ರಥಮ ಅಧ್ಯಕ್ಷೆ ಆಗಿ ಇದುವರೆಗೂ ಇತಿಹಾಸದಲ್ಲೇ ಯಾರು ಅಧ್ಯಕ್ಷೆ ಆಗಿಲ್ಲ ಎಸ್ ಸಿ ಘಟಕ ಜಿಲ್ಲಾ ಅಧ್ಯಕ್ಷೆ ಒಬ್ಬ ಮಹಿಳೆ ಅಂದ್ರೆ ನಮ್ಮದೇ ಅಲೆಮಾರಿ ಸಮುದಾಯದ ಹೆಣ್ಮಗಳು ನಮ್ಗೆ ಆ ಎಲ್ಲಾ ಸಾಮರ್ಥ್ಯ ಇದೆ ಅವಕಾಶ ಒಂದೇ ಸಿಕ್ಕಿಲ್ಲ ಅಷ್ಟೇ ನೂರ ಒಂದು ಸಮುದಾಯ ಬಲಾಢ್ಯ ಸಮುದಾಯ ಎಷ್ಟು ವರ್ಷ ಎಂಟು ವರ್ಷ ನಿರಂತರ ಎಂಟು ವರ್ಷ ನಾನು ಸೇವೆ ಮಾಡಿದ್ದೀರಿ ಎಲ್ಲವನ್ನು ಒಳಗೊಂಡಂತೆ ನಾನು ಸೇವೆ ಮಾಡಿದ್ದೇನೆ ಆ ಎಲ್ಲ ಸಾಮರ್ಥ್ಯಗಳ ಜೊತೆ ಜೊತೆಯಲ್ಲಿ ನನ್ನ ಗ್ರಾಮಾಂತರ ವಿಧಾನಸಭಾ ಕ್ಷೇತ್ರದಲ್ಲಿ ಪ್ರಬಲ ಆಕಾಂಕ್ಷಿಯಾಗಿದ್ದೆ ಈ ಎಲ್ಲ ಅವಕಾಶ ವಂಚನೆಯನ್ನ ಆಗಿರೋದನ್ನ ಇವತ್ತು ಸರ್ಕಾರ ನನಗೆ ಈ ಒಂದು ನನ್ನ ಕಾಂಗ್ರೆಸ್ ಪಕ್ಷ ಮತ್ತು ನನ್ನ ಸರ್ಕಾರದ ಮಾನ್ಯ ಮುಖ್ಯಮಂತ್ರಿಗಳು ನಮ್ಮ ನಾಯಕರುಗಳು ನನ್ನದೇ ಸಮುದಾಯದ ಅಲೆಮಾರಿ ಸಮುದಾಯದ ಸೇವೆ ಮಾಡಲಿಕ್ಕೆ ಇವತ್ತು ಈ ಅವಕಾಶವನ್ನ ನಿಗಮದ ಪ್ರಪ್ರಥಮ ಅಧ್ಯಕ್ಷೆಯಾಗಿ ಅವಕಾಶವನ್ನ ಕಲ್ಪಿಸ್ಕೊಟ್ಟಿದ್ದೆ ಅಂತ ನಾನು ಅತ್ಯಂತ ಹೆಮ್ಮೆಯಿಂದ ಈ ವೇದಿಕೆ ಮುಖಾಂತರ ಹೇಳ್ತಾರೆ ಈ ಒಂದು ಅವಕಾಶಕ್ಕೆ ನ್ಯಾಯ ನಾನು ನ್ಯಾಯ ಒದಗಿಸ್ಬೇಕಲ್ವಾ ನ್ಯಾಯ ಒದಿಸ್ಲೇಬೇಕು ನ್ಯಾಯ ಕೊಡ್ಲೇಬೇಕು ಈ ಅವಕಾಶ ಯಾರಿಗೂ ಸಿಕ್ಕಿಲ್ಲ ಇದು ಸುವರ್ಣ ಅವಕಾಶ ಇದು ನನಗೆ ಸಿಕ್ಕಿರೋ ಅವಕಾಶ ಅಲ್ಲ ಸಮಸ್ತ ನಮ್ಮ ಅಲೆಮಾರಿಗಳು ಸಿಕ್ಕಿರ್ತಕ್ಕಂಥ ಒಂದು ಅವಕಾಶ ನಿಟ್ಟಿನಲ್ಲಿ ನಾನು ಇವತ್ತು ರಾಜ್ಯಾದ್ಯಂತ ಓಡಾಟ ಮಾಡ್ತಾ ಇಲ್ಲ ನಾನು ರಾಜ್ಯಾದ್ಯಂತ ಹೋರಾಟ ಮಾಡ್ತಾ ಇದ್ದೀನಿ ಬೇಕಾದಾಗ್ಲಿ ಇಂಥ ಸಾವಿರ ಜನ ಇಂಥ ಲಕ್ಷ ಜನ ಕಪ್ಪು ಪಟ್ಟಿ ತೋರಿಸಲಿ ನನಗೆ ಆದ್ರೆ ಕಟ್ಟ ಕಡೆಯಲ್ಲಿ ನನ್ನ ಸಮುದಾಯದ ನನ್ನ ತಾಯಿಯಿಂದ ನನ್ನ ಮಕ್ಕಳು ನನ್ನ ಸಹೋದರರು ನನ್ನ ತಾಯಿ ತಂದೆಯರ ಪರವಾಗಿ ಅವರ ಹಕ್ಕುಗಳನ್ನು ಕೊಡಿಸುವ ಪರವಾಗಿ ನಾನು ನಿರಂತರವಾಗಿ ಸೇವೆಯಲ್ಲಿ ತೋರಿಸ್ಕೊಂಡಿಸ್ತೀನಿ ಅಂತ ಈ ಸಂದರ್ಭದಲ್ಲಿ ನಿಮಗೆ ಪ್ರಮಾಣ ಮಾಡ್ತೇನೆ ನಮ್ಮ ಶಕ್ತಿನೇ ನೀವು ಹಾಗಾಗಿ ನಾನು ಹೆಚ್ಚು ಮಾತಾಡ್ಲಿಕ್ಕೆ ಹೋಗೋದಿಲ್ಲ ಇವತ್ತು ಎಲ್ಲ ವಿಚಾರಗಳ ಬಗ್ಗೆ ಆನಂದ್ಕುಮಾರ್ ಏಕಲವ್ಯ ಅವ್ರು ಮಾತಾಡಿದ್ದಾರೆ ನಮ್ಮ ಮೂಲ ಸಮಸ್ಯೆ ದೊಡ್ಡ ಸಮಸ್ಯೆ ಅದು ಸಣ್ಣದಾಗಿ ಬಗೆಹರಂತ ಸಮಸ್ಯೆ ನಮಗೆ ಅದು ದೊಡ್ಡ ಸಮಸ್ಯೆ ಅದಿಲ್ಲ ಅಂದ್ರೆ ನಮ್ಗೆ ಯಾವ ಸೌಲಭ್ಯನೂ ಸಿಗೋದಿಲ್ಲ ಆದ್ರೆ ಬಗೆರಸನಿಗೆ ಬಹಳ ಸುಲಭ ಅದು ಬಹಳ ಸಣ್ಣದು ಆದ್ರೆ ದೊಡ್ಡ ಮನಸ್ಸು ಬೇಕು ಹೃದಯವಂತಿಕೆ ಬೇಕು ಇಚ್ಛಾಶಕ್ತಿ ಬೇಕು ಅಂತ್ಯಕರಣ ಬೇಕು ಮಾತ್ರ ಹೃದಯಗಳಾಗಿರ್ಬೇಕು ಅಲ್ವಾ ಇಲ್ಲಿ ಅದೇನೇ ಆದ್ರೂನು ಪರಿಹಾರ ಸಮಸ್ಯೆ ಜೊತೆನಲ್ಲೇ ಹುಟ್ಟಿರುತ್ತೆ ನಾವು ಪರಿಹಾರದ ಕಡೆ ಗಮನ ಹರಿಸೋದಿಲ್ಲ ನಾವು ಸಮಸ್ಯೆ ಕಡೆ ಮಾತ್ರ ನೋಡ್ತಾ ಇರ್ತೀವಿ ಪರಿಹಾರನ ಒಂದ್ ಸ್ವಲ್ಪ ನಾವು ಆ ಕಿವಿಗೊಡ್ರೆ ಖಂಡಿತವಾಗ್ಲೂ ಪರಿಹಾರ ಸಿಕ್ಕೇ ಸಿಗುತ್ತೆ ಈಗಾಗ್ಲೇ ಯಾವುದೇ ಒಂದು ಜಾತಿ ಪ್ರಮಾಣ ಪತ್ರವನ್ನ ನಾವು ವಿತರಣೆ ಮಾಡಬೇಕು ಅನ್ನೋಂತ ಸಂದರ್ಭ ಬಂದಾಗ ಸರ್ಕಾರದ ಆದೇಶದ ಪ್ರಕಾರ ಏನೆಲ್ಲ ಮಾನದಂಡಗಳಿದೆ ಏನೆಲ್ಲ ಟರ್ಮ್ಸ್ ಅಂಡ್ ಕಂಡೀಷನ್ ಇದೆ ಸ್ಥಳ ಪರಿಶೀಲನೆ ಸ್ಥಳದಲ್ಲಿ ಹೋಗಿ ಮಾದನ್ ಮಾಡ್ತಕ್ಕಂಥದ್ದು ಅವರ ಹತ್ರ ತಂದೆ ತಾತ ಅಣ್ಣ ತಮ್ಮಂದಿರ ಕ್ಯಾಸ್ ಸರ್ಟಿಫಿಕೇಟ್ ಇರೋದಿಲ್ಲ ಅಂತಂದಾಗ ಅಂದ ಪಕ್ಷದಲ್ಲಿ ಆ ಸ್ಥಳದಲ್ಲಿ ಹೋಗಿ ಅವರ ಆಚಾರ ಅವರ ವಿಚಾರ ಅವರ ಒಂದು ಭಾಷೆ ಅವ್ರ ಜೀವನ ಶೈಲಿ ಆಹಾರ ಪದ್ಧತಿ ಧಾರ್ಮಿಕ ಕಲೆ ಈ ಎಲ್ಲದರ ಆಧಾರದ ಮೇಲೆ ಜಾತಿ ಪ್ರಮಾಣ ಕೊಡಬಹುದು ಅನ್ನೋ ಒಂದು ಮಾನದಂಡವನ್ನ ಆ ಆದೇಶ ಸರ್ಕಾರದ ಆದೇಶದಲ್ಲಿದೆ ಅಲ್ವಾ ತಾಸಿದ್ದಾರೆ ಈ ರೀತಿ ಇದ್ದಾಗ ಹೌದು ನಿಮ್ಮ ಸಹ ನಿಮ್ಮ ಜೊತೆನಲ್ಲಿ ಕೆಲಸ ಮಾಡ್ತಾ ಈ ಹಿಂದೆ ನಿಮ್ಮ ಸ್ಥಾನಮಾನಗಳಲ್ಲಿ ಕೆಲಸ ಮಾಡಿ ಟ್ರಾನ್ಸ್ಫರ್ ಆಗಿರ್ತಕ್ಕಂಥವ್ರು ಕೋಲಾರ ಜಿಲ್ಲೆನಲ್ಲಿ ನಿಮ್ಮ ಸಹೋದ್ಯೋಗಿಗಳು ಕಲೀಗ್ಸ್ ಸಾಕಷ್ಟು ಜನ ತಹಸೀಲ್ದಾರ್ ಆಗಿ ಕೆಲಸ ಮಾಡೋಗಿದ್ದಾರೆ ಆದ್ರೆ ಹೋಗುವಾಗ ಒಂದು ಉಚಿತ ಸಲಹೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ ಒಂದ್ ಸ್ವಲ್ಪ ಹುಷಾರು ಕ್ಯಾಸ್ ಸರ್ಟಿಫಿಕೇಟ್ ವಿಚಾರದಲ್ಲಿ ಇಶ್ಯೂ ಮಾಡುವಾಗ ನಿಮ್ ಜಾಗ್ರತೆ ಇರಿ ಅಂತ ನಿಮ್ಗೆ ಉಚಿತ ಸಲಹೆ ಕೊಟ್ಟೋಗಿರೋದಂತೂ ಗ್ಯಾರಂಟಿ ಯಾಕೆಂತಂದ್ರೆ ಬೆಳಗ್ಗೆಯಿಂದ ನಾನು ಪ್ರವಾಸ ಮಾಡ್ತಾ ಇದ್ದೀನಿ ನಮ್ಮ ಫಸ್ಟ್ ಓಬಟ್ಟಿನಲ್ಲಿ ರೂಪಾ ಅಂತ ಆ ಭಾಗಕ್ಕೆ ಆ ವ್ಯಕ್ತಿಗೆ ಬರ್ತಕ್ಕಂತ ತಹಸೀಲ್ದಾರ್ ಅವರು ಬಂದಿದ್ರು ಮಾಲೂರ್ ತಾಲೂಕಿನ ತಹಸೀಲ್ದಾರ್ ಅವ್ರು ನಿಮ್ಗೆ ಏನ್ ಸಮಸ್ಯೆ ಕೊಡೋದ್ರಲ್ಲಿ ಅಂತ ನಾನು ಕೇಳ್ಕೊಂಡಾಗ ಅವ್ರಿಗೆ ಮೈಕ್ ಕೊಟ್ಟೆ ಮಾತಾಡಿ ಅಂತ ಅವರು ನೇರವಾಗಿ ಯಾವುದೇ ಒಂದೊಂದು ಸಂತೋಷವಿಲ್ಲದಲೇ ಅವರು ಅಧಿಕಾರಿ ಹೇಳ್ಬಿಟ್ರು ಎಲ್ಲಿ ನನಗೆ ಅವಮಾನ ಆಗುತ್ತೋ ಹಿಂಜರಿಕೆ ಆಗುತ್ತೋ ಅನ್ನೋದು ಏನು ಭಯ ಇಲ್ದಲೇ ನೇರವಾಗಿ ಹೇಳ್ಬಿಟ್ರು ಮೇಡಮ್ ನಮ್ಮ ಈ ಹಿಂದೆ ಕೆಲಸ ಮಾಡಿರ್ತಕ್ಕಂಥ ತಹಸೀಲ್ದಾರ್ ಮತ್ತು ನಮ್ಮ ಸಹೋದ್ಯೋಗಿಗಳು ನಮ್ಗೆ ಈ ರೀತಿ ಸಲಹೆ ಕೊಟ್ಟಿದ್ದಾರೆ ಕ್ಯಾಸ್ಟ್ ಸರ್ಟಿಫಿಕೇಟ್ ತಲೆ ಕೆಡ್ಸ್ಕೊಳಕ್ ಹೋಗ್ಬೇಡಿ ನಾಳೆ ಏನಾರ ಹೆಚ್ಚು ಕಮ್ಮಿ ಆಯ್ತು ಅಂದ್ರೆ ನಿಮ್ಮ ವೃತ್ತಿಗೇನೆ ನಿಮ್ಮ ಉದ್ಯೋಗಕ್ಕೆನೆ ಕುತ್ತಿ ಕುತ್ತು ಬರುತ್ತೆ ಹಾಗಾಗಿ ಹಂಗೆ ಬ್ಯಾಲೆನ್ಸ್ ಮಾಡ್ಕೊಂಡು ಹೋಗಿ ಅಂತ ನಮ್ಗೆ ಸಲಹೆ ಕೊಟ್ಟಿದ್ದಾರೆ ಅದನ್ನು ನಮಗೆ ಭಯ ಆಗ್ತದೆ ಮೇಡಮ್ ಈಗ ಇಶ್ಯೂ ಮಾಡಕ್ಕೆ ನೇರವಾಗಿ ಹೇಳ್ಬಿಟ್ರು ಆ ತಾಯಿ ತಪ್ಪಿಲ್ಲ ನಾವು ಗ್ರೀನಿಯರ್ಸ್ ಬರೀ ನಿಮ್ಮ ಮಾತ್ರ ಕೇಳಲ್ಲ ಅಧಿಕಾರಿಗಳ್ನು ಕೇಳ್ತೀವಿ ಏನ್ ಸಮಸ್ಯೆ ಈ ಒಂದು ಇಶ್ಯೂನ ನ ಬಗೆಹರಿಸಲಿಕ್ಕೆ ನಿಮ್ದು ಏನ್ ಸಮಸ್ಯೆ ಅಂತ ಕೇಳ್ತೀವಿ ಹಾಗಾಗಿ ಅಲ್ಲಿ ಏನೋ ಸಮಸ್ಯೆ ಇಲ್ಲ ಒಬ್ರಿಂದೊಬ್ರಿಗೆ ಒಬ್ರಿಗೊಂದೊಬ್ರಿಗೆ ನೋಡಿ ನೈಜವಾಗಿ ನಾನು ನಿಮಗೆ ಇವತ್ತು ಹೇಳ್ತೀನಿ ಒಂದೇ ಒಂದು ಬೇಕ್ ಸರ್ಟಿಫಿಕೇಟ್ ಯಾರಾದ್ರೂ ಪಡ್ಕೊಳ್ಲಿಕ್ಕೆ ಪ್ರಯತ್ನ ಮಾಡ್ತಿದ್ದಾರೆ ಅಂದ್ರೆ ಖಂಡಿತವನ್ನು ಕೊಡಬೇಡಿ ನಾನ್ ನಿಮ್ ಸಪೋರ್ಟ್ ಆಗಿ ನಿಂತ್ಕೊಳ್ತೀನಿ ನೀವು ನೈಜವಾದ ಅಲೆಮಾರಿಗಳು ಇವತ್ತು ನೋಡಿದ್ರೆ ಅವಕಾಶ ವಂಚಿದ್ರು ಇವ್ರು ಸರ್ಕಾರ ಇಷ್ಟೆಲ್ಲಾ ಸೌಲಭ್ಯ ಕೊಟ್ಟಿದ್ರು ಅವರಿಗೆ ಅವಕಾಶವನ್ನ ಪಡ್ಕೊಳ್ಳಿಕ್ಕೆ ಕೇವಲ ಇದೊಂದು ಜಾತಿ ಸರ್ಟಿಫಿಕೇಟ್ ಇಂದ ಅವ್ರಿಗೆ ಆಗ್ತಾ ಇಲ್ಲ ಸಮಸ್ಯೆಯಿಂದ ಆಗ್ತಾ ಇಲ್ಲ ಹಾಗಾಗಿ ನೈಜತೆಯನ್ನ ಪರಿಶೀಲನೆ ಮಾಡಿ ಪ್ರಾಮಾಣಿಕತೆಯನ್ನ ಪರಿಶೀಲನೆ ಮಾಡಿ ಒಂದ್ ಸ್ವಲ್ಪ ಹೃದಯವಂತಿಕೆಯಿಂದ ಎಲ್ಲದನ್ನೂ ರೂಲ್ಸ್ ಪ್ರಕಾರನೇ ಮಾಡಬೇಕು ಅಂತ ಇದೆ ರೂಲ್ಸ್ ವೈಲೇಟ್ ಮಾಡಿ ಅಂತ ನಾವು ಹೇಳೋದಿಲ್ಲ ರೂಲ್ನ ಬ್ರೇಕ್ ಮಾಡಬೇಡಿ ಅದ್ರೆ ರೂಲ್ ನ ಬೆಂಡ್ ಮಾಡಿ ಯಾರಿಗೋಸ್ಕರ ಇರೋರಿಗೋಸ್ಕರ ಅಲ್ಲ ಬಡವರಿಗೋಸ್ಕರ ಬಡವರಿಗೋಸ್ಕರ ಸ್ವಲ್ಪ ರೂಲ್ಸ್ ನ ಬೆಂಡ್ ಮಾಡಿ ಅಂತರ್ಕರಣದಿಂದ ಇಚ್ಛಾಶಕ್ತಿಯಿಂದ ಅವರಿಗೆ ಜಾತಿ ಪ್ರಮಾಣ ಪತ್ರವನ್ನ ಕೊಡೋಂತ ಕೆಲಸ ಮಾಡಿದ್ರೆ ಅವರು ಬದುಕಿರುವವರೆಗೂ ಋಳಿಯಾಗಿರ್ತಾರೆ ಎಂಬೂ ಸಹ ಇಂಥ ಒಂದು ಸಮುದಾಯಕ್ಕೆ ನನ್ನ ಅಧಿಕಾರಾವಧಿನಲ್ಲಿ ಒಂದು ಅವಕಾಶವನ್ನ ಕಲ್ಪಿಸಿಕೊಟ್ಟು ಬಾಬಾ ಸಾಹಿಟ್ ಕೊಟ್ಟಿರ್ತಕ್ಕಂಥ ಸಂವಿಧಾನದ ಮನೆಯಲ್ಲಿ ಎಲ್ಲ ಅವಕಾಶವನ್ನು ಕೊಟ್ಕೊಂಡು ಕೊಟ್ಟಿದ್ದೀನಿ ಅನ್ನೋ ಒಂದು ಆತ್ಮತಸ್ತೆ ನಿಮ್ಗೆ ಇರ್ತದೆ ಅಂತ ಈ ಸಂದರ್ಭದಲ್ಲಿ ನಾನು ನನ್ನ ಹೇಳಿದ್ರು ನಮ್ಮ ಚಲಪತಿಯವರು ನಾನು ಈಗಾಗಲೇ ಈ ಹಿಂದೆ ಮೇಡಮ್ ಅವ್ರನ್ನ ಭೇಟಿ ಮಾಡಿದ್ದೀನಿ ಈ ರೀತಿ ಸಮಸ್ಯೆ ಇದೆ ಅಂತ ಮೇಡಮ್ ಅವ್ರ ತೊಳ್ಕೊಂಡಾಗ ಇಲ್ಲ ಇಲ್ಲ ನನ್ಗೇನೋ ಅಭ್ಯಂತರ ಇಲ್ಲ ನಾನು ಖಂಡಿತ ಯಾವ್ದಾದ್ರು ಅಪ್ಲಿಕೇಶನ್ಸ್ ಬಂದಿದೆ ಪರಿಶೀಲನೆ ಮಾಡಿ ನಾನು ಅದನ್ನ ನೈಜತೆ ಇತ್ತು ಅಂದ್ರೆ ಇಶ್ಯೂ ಮಾಡೋ ಪ್ರಯತ್ನ ಮಾಡ್ತೀನಿ ಅಂತ ನೀವ್ ಹೇಳಿದ್ರಿ ಅಂತ ಅದ್ರ ಜೊತೆಯಲ್ಲಿ ನಮ್ಮ ನಿಮ್ಮ ಸಿಬ್ಬಂದಿ ವರ್ಗದವರು ಯಾರು ಇವ್ರು ಆರ್ ಐ ವಿ ಎರು ನಿಮ್ಗೆ ರಿಪೋರ್ಟ್ ಕೊಡ್ಬೇಕು ಅವ್ರು ಕೊಟ್ರೆ ನಾನು ಮಾಡಕ್ ಯಾವ್ದೇ ಅಭ್ಯಂತರ ಇಲ್ಲ ಅಂತ ನೀವು ಹೇಳಿದ್ರಿ ಅಂತ ಶಂಪತಿ ಅವರು ಬರ್ತಾ ದಾಳಿ ಹೇಳಿದ್ರು ಮೇಡಮ್ ನಾನು ಅವ್ರ ವಿಚಾರ ಹೇಳ್ತೇನೆ ನೀವು ಮೇಲಧಿಕಾರಿಯವರು ನಿಮ್ಮ ಸೂಚನೆ ಮೇಲೆ ಅವ್ರ ಕೆಲಸ ಮಾಡ್ಬೇಕಾಗತ್ತೆ ನೀವು ನೈಜತೆ ಇಲ್ಲ ಅಂತಂದ್ರೆ ನೀವು ಮಾಡಬೇಡಿ ಅಂತ ನಾನೇ ಹೇಳ್ತಿದ್ದೀನಿ ಆದ್ರೆ ಪ್ರತಿ ಒಂದಕ್ಕೂ ಒಂದು ಸೊಲ್ಯೂಷನ್ ಅಂತ ಇದೆ ನಮ್ಮ ಅಲೆಮಾರಿ ಸಮುದಾಯದ ಸಹೋದರರತ್ರ ಯಾರು ಅಪ್ಲಿಕೇಶನ್ ಹಾಕಿರ್ತಾರೆ ಅವ್ರತ್ರ ಒಂದು ಅಪ್ಡೇಟ್ ಬರ್ಸ್ಕೊಳ್ಳಿ ಈಗಾಗಲೇ ನಮ್ಮ ಆನಂದ್ ಕುಮಾರ್ ಏಕಲವ್ಯ ಹೇಳಿದ್ದಾರೆ ಈ ಪ್ರಮಾಣ ಪತ್ರದಲ್ಲಿ ನಾನು ಹೇಳಿರೋದು ಸತ್ಯ ನಾನು ನೈಜ ಪರಿಶಿಷ್ಟ ಜಾತಿಯ ಚನ್ನದಾಸರ ಸಮುದಾಯದವನಾಗಿರ್ತೇನೆ ಇದರಲ್ಲಿ ಯಾವುದೇ ಒಂದು ತಪ್ಪು ಅಥವಾ ಮೋಸ ಆಗಿದ್ದಲ್ಲಿ ಇದನ್ನ ಪಡ್ಕೊಂಡಿರ್ತಕ್ಕಂಥ ನನಗೆ ಕಾನೂನು ರೀತಿಯಾದ ಒಂದು ಕ್ರಮವನ್ನು ತಗೋಬಹುದು ಇದಕ್ಕೆ ಯಾವುದೇ ಅಧಿಕಾರಿಗಳು ಸಂಬಂಧಪಟ್ಟಿರೋದಿಲ್ಲ ಅಂತ ಒಂದು ಅಪ್ಟಿಬೇಟ್ ತಗೊಳ್ಳಿ ಅವಾಗ ನೀವು ಫ್ರೀ ಆಗ್ತೀರ ಆದ್ರೆ ಈ ಕೆಲಸ ಮಾಡೋದ್ರಿಂದ ನಮ್ಮ ಅವಕಾಶ ವಂಚಿತ ಸಮುದಾಯದ ಮಕ್ಕಳಿಗೆ ಶಿಕ್ಷಣ ಸಿಗ್ತದೆ ಅವರು ನನ್ನ ನಮ್ಮ ನಿಮ್ಮ ತರ ಮುಂದಿನ ದಿನಗಳಲ್ಲಿ ನಿಮ್ಮ ಹಾಗೆ ಒಬ್ಬ ತಹಸೀಲ್ದಾರ್ ಆಗ್ಬೋದು ನನ್ನ ಹಾಗೆ ಒಬ್ಬ ನಿಗಮದ ಚೇರ್ಮನ್ ಆಗ್ಬೋದು ನಮ್ಮ ಜೆ ಡಿ ಹಾಗೆ ಸಮಾಜ ಕಲ್ಯಾಣ ಇಲಾಖೆ ಜಂಟಿ ಉಪನಿರ್ದೇಶಕರ ಆಗಬಹುದು ಅಲ್ಲಿ ನಮ್ಮ ನಿರ್ಮ್ಕೊಂಡಿದ್ದಾರೆ ಪೊಲೀಸ್ ಇಲಾಖೆಯಿಂದ ರೀತಿ ಪೊಲೀಸ್ ಅಧಿಕಾರಿ ಆಗ್ಬೋದು ಐ ಪಿ ಎಸ್ ಅಧಿಕಾರಿ ಆಗ್ಬೋದು ಆ ಅವಕಾಶನ ನೀವು ಮಾಡ್ಕೊಟ್ಟಿದ್ದೀರಿ ಅಂತಂದ್ರೆ ನಿಮ್ಗೆ ಎಷ್ಟು ಆತ್ಮತೃಪ್ತಿ ಇರ್ತದೆ ಆ ಕೆಲಸ ಮಾಡೋದು ನಿಮ್ ಕೈನ್ ಆಗೋದಿಲ್ವಾ ಮೇಡಮ್ ದಯಮಾಡಿ ನೀವು ಆ ವಿಚಾರವಾಗಿ ನಿಮ್ಮ ಒಂದು ಮುಂದಿನ ನಡೆ ನಮ್ಮ ಅಲೆಮಾರಿಗಳಿಗೆ ಕ್ಯಾಶ್ ಕೊಡೋ ನಿಟ್ಟಿನಲ್ಲಿ ಯಾವ ರೀತಿ ಕ್ರಮ ತಗೋತೀರಿ ಅನ್ನೋದನ್ನ ಕೂತು ತಾವೇ ಈ ಸಂದರ್ಭದಲ್ಲಿ ಹೇಳಿ ಈ ಒಂದು ಸಮಸ್ಯೆಗೆ ಅಂತ್ಯವನ್ನು ಕಾಣುವಂತ ಕೆಲಸ ನೀವು ಮಾಡಬೇಕು ಅಂತ ಈ ಸಂದರ್ಭದಲ್ಲಿ ಸಮಸ್ತ ನನ್ನ ಅಲೆಮಾರಿ ಸಮುದಾಯದ ಪರವಾಗಿ ಹಾಗೂ ಈ ವೇದಿಕೆಯ ಪರವಾಗಿ ಸರ್ಕಾರದ ಪ್ರತಿನಿಧಿಯಾಗಿ ಜನಪ್ರತಿನಿಧಿಯಾಗಿ ನಿಮ್ಮಲ್ಲಿ ನಾನು ಕೇಳ್ಕೊಳ್ತೇನೆ <laughs>